ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಅಕ್ಷಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಸ್ಥಾಪನೆ. ತುಮಕೂರು ಅಕ್ಷಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಕೌಶಲ್ಯವನ್ನು ಒಟ್ಟಿಗೆ ರೂಢಿಸುವ ನಿಟ್ಟಿನಲ್ಲಿ ಏಳು ವಿಷಯಗಳನ್ನು ಒಳಗೊಂಡಂತೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಸ್ಥಾಪಿಸಲಾಗಿದೆ ಎಂದು ಎಐಟಿ ಪ್ರಾಂಶುಪಾಲರಾದ ಡಾಕ್ಟರ್ ಎಲ್ ಸತೀಶ್ ರವರು ತಿಳಿಸಿದರು. ಎಐಟಿ ಕಾಲೇಜಿನಲ್ಲಿ ಕೃತಕ ಬುದ್ಧಿಮತ್ತೆ, ಸೈಬರ್ ಭದ್ರತೆ, ಸಿಸ್ಕೋ ನೆಟ್ವರ್ಕಿಂಗ್ ಮತ್ತು ವಿಎಲ್ಎಸ್ಐ ವಿಷಯಗಳಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಉದ್ಘಾಟಿಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಉದ್ಯೋಗಾವಕಾಶವನ್ನು ಹೆಚ್ಚಿಸುವುದು ಶ್ರೇಷ್ಠತಾ ಕೇಂದ್ರದ ಉದ್ದೇಶವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವರಾದಂಥ ಮಾಧುಸ್ವಾಮಿ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ನನಗೆ ಒಂದು ಸಂತೋಷ ಅಂದರೆ, ಈ ಎ ಐಯಿಂದ ಕ್ರೈಮ್ ಇನ್ವೆಸ್ಟಿಗೇಷನ್ ಬಹಳ ಹೆಲ್ಪ್ ಆಗುತ್ತೆ, ಬಹಳ. ಈಗ ಅವ್ರು ನಂಗೆ ತೋರಿಸ್ತಾ ಬಂದು ಡ್ರೈವರ್ ಏನು ಮಾಡ್ತಿದ್ದಾನೆ ನೋಡ್ಬೋದು, ಕೊಲೆಗಾರ ಏನು ಮಾಡ್ತಾನೆ ನೋಡ್ಬೋದು, ವೆಪನ್ಸ್ ಯಾರು ಒಳಗೆ ತಂದ್ರು ನೋಡ್ಬೋದು, ವೆಪನ್ಸ್ ಹೆಂಗೆ ಬದಲು ಮಾಡ್ತಾರೆ ನೋಡ್ಬೋದು, ಹ್ಯಾಕಿಂಗ್ ಹೆಂಗೆ ಮಾಡ್ಬೋದು, ಹ್ಯಾಕಿಂಗ್ ಹೆಂಗೆ ಪ್ರಿವೆಂಟ್ ಮಾಡ್ಬೋದು. ಇದೆಲ್ಲ ನಮ್ಮ ಪೊಲೀಸಿಂಗ್. ನಾನು ಅವ್ರಿಗೆಲ್ಲ ಕೇಳಿದೆ, so you are helping policing of the government. Policing ಏನಿದೆ ಬಹಳ ಸುಲಭ ಆಗುತ್ತೆ. ಎಲ್ಲ ಕಡೆ ಈಗ ಬರೇ ನಾವು ಸಿ ಸಿ ಟಿ ವಿ ಕ್ಯಾಮ್ರಾನಲ್ಲಿ ಫುಟೇಜ್ ಕೊಡಿ, ಫುಟೇಜ್ ಕೊಡಿ ಅಂತೀವಿ. ಅದೊಂದು ವಾರದ್ದು, ಹದಿನೈದು ದಿವಸದ ಫುಟೇಜ್ ತಗೊಡ್ತಾನೆ. ಸುಮಾರೆಲ್ಲ ಆ, ನಾವು ಕೇಳೋಷ್ಟೊತ್ತಿಗೆ ಸಾಕ್ಷ್ಯ ನಾಶನೇ ಆಗೋಗ್ಬಿಟ್ಟಿರುತ್ತೆ. ಆ ಫುಟೇಜು ಅಬ್ಸಲ್ಯೂಟಾಗಿ ಬರ್ತಾ ಇಲ್ಲ. ಇದು ಡೈರೆಕ್ಟ್ಲಿ ರಿಲೇ ಆಗೋದ್ರಿಂದ, ಎ ಐನಲ್ಲಿ ಏನು ಫುಟೇಜ್ ಬರುತ್ತೆ, ಈ directly relays to the concerned police station ಆಗೋದ್ರಿಂದ, ಅಥಾರಿಟಿಗೆ ಹೋಗೋದ್ರಿಂದ ಅಲ್ಲಿ ಏಕ್ದಮ್ ಎವಿಡೆನ್ಸನ್ನು ನಾವು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಕ್ರೈಮ್ಗಳನ್ನ ಎಲ್ಲಾದರೂ ಕಂಟ್ರೋಲ್ ಮಾಡಲಿಕ್ಕೆ, ಇನ್ವೆಸ್ಟಿಗೇಷನ್ ಕೂಡ ಈ ಎಕ್ಸಲೆನ್ಸಿಂದ ನಮಗೆ ಭಾಳ ಸಹಾಯ ಆಗುತ್ತೆ.
ಚೇರ್ಮನ್ ಆಗಿರುವಂಥ ಡಾಕ್ಟರ್ ಕೆ ಶಿವಕುಮಾರ್ ಸರ್ ಇದ್ದಾರೆ. ಹಾಗೆ ವಿವಿಧ ನಾವು ಇವತ್ತೇನು ಸೆಂಟರ್ ಆಫ್ ಎಕ್ಸಲೆನ್ಸ್ ಓಪನ್ ಮಾಡಿದ್ವಿ, ಅದರದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಡ್ ಆಗಿರುವಂಥ ಡಾಕ್ಟರ್ ಚಂಪಕ ಮೇಡಮ್ ಇದ್ದಾರೆ. ಹಾಗೆ ಸೈಬರ್ ಸೆಕ್ಯೂರಿಟಿ ಹೆಡ್ ಆಗಿರುವಂಥ ಡಾಕ್ಟರ್ ಪುಷ್ಪಾ ಮೇಡಮ್ ಇದ್ದಾರೆ. So V L S I head ಆಗಿರುವಂಥ ಉದ್ದೇಶ, ಇವತ್ತು ನಾವು ಸೆಂಟರ್ ಆಫ್ ಎಕ್ಸಲೆನ್ಸ್, ನಮ್ಮ ಕಾಲೇಜಿನಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ನ ಉದ್ಘಾಟನೆ ಮಾಡಿದ್ವಿ ಇವತ್ತು. ನಾಲ್ಕು ಸೆಂಟರ್ ಆಫ್ ಎಕ್ಸಲೆನ್ಸ್. ಈ ಹಿಂದೆ ಆಲ್ರೆಡಿ ನಮ್ಮಲ್ಲಿ ಎರಡು ಸೆಂಟರ್ ಆಫ್ ಎಕ್ಸಲೆನ್ಸ್ ಎಕ್ಸಿಸ್ಟೆನ್ಸ್ ಇದೆ. ಒಂದು ಎ ಆರ್ we are ಮತ್ತು I O T ಅನ್ನೋ ಸೆಂಟರ್ ಆಫ್ ಎಕ್ಸಲೆನ್ಸ್ ಎಕ್ಸಿಸ್ಟೆನ್ಸ್ ಇದ್ದು, ಅದರಲ್ಲಿ ಸೊ ನಾವು ಈಗ ಹುಡುಗರಿಗೆ ಸ್ಕಿಲ್ ಇಲ್ಲದೆ ಕೆಲಸ ಸಿಗೋದು ಕಷ್ಟ. ಸ್ಕಿಲ್ ಸೊ ಸ್ಕಿಲ್ ಕಲ್ತ್ರೆ ಮಾತ್ರ ಹುಡುಗರಿಗೆ ಕೆಲಸ ಸಿಗೋದು ಅನ್ನೋ ಉದ್ದೇಶದಿಂದ, ಸೊ ನಮ್ಮಲ್ಲಿ ಆಲ್ರೆಡಿ ಇರುವಂಥ ಎ ಆರ್ we are ಮತ್ತು I O T ಇಂದ ಸ್ವಲ್ಪ ಹುಡುಗರಿಗೆ ಪ್ಲೇಸ್ಮೆಂಟ್ ಆಗ್ತಾ ಬಂತು. ಇನ್ನೂ ಪ್ಲೇಸ್ಮೆಂಟ್ನ ಹೆಚ್ಚು ರೀತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇನ್ನೂ ನಾಲ್ಕು ವಿವಿಧ ಸೊ ಟೆಕ್ನಾಲಜಿಯಲ್ಲಿ artificial intelligence, cyber security, Cisco networking, V L S ಈ ನಾಲ್ಕು ಸೆಂಟರ್ ಆಫ್ ಎಕ್ಸಲೆನ್ಸ್ನ ಇವತ್ತು ಉದ್ಘಾಟನೆ ಮಾಡಿದ್ವಿ. ಸೊ ಇದರಿಂದ ಹುಡುಗರಿಗೆ ನಾವು ಎರಡನೇ ವರ್ಷದಿಂದ ಎರಡನೇ ವರ್ಷದಿಂದ ಅಂದರೆ third semester, first semester, second, ಇದು ಸೆಮಿಸ್ಟರ್ ಸ್ಕೀಮ್ ಆಗಿರೋದು ಇಂಜಿನಿಯರಿಂಗ್ ಇದರಲ್ಲಿ. ಫಸ್ಟ್ ಸೆಮಿಸ್ಟರ್, ಸೆಕೆಂಡ್ ಸೆಮಿಸ್ಟರ್ ಆದಮೇಲೆ ಎರಡನೇ ವರ್ಷ ಶುರು ಆಗುತ್ತೆ. ಥರ್ಡ್ ಸೆಮಿಸ್ಟರಿಂದ ಹಿಡಿದು ಸೆವೆನ್ ಸೆಮಿಸ್ಟರ್ಗೆ ನಾವು ಟ್ರೈನಿಂಗ್ ಕೊಡ್ತಾ ಹೋಗ್ತೀವಿ. ಸೊ ಆಲ್ಮೋಸ್ಟ್ ಒಂದೊಂದು ಈಗ ಫಾರ್ ಎಕ್ಸಾಂಪಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿಯಲ್ಲಿ one fifty hours hands on training ಕೊಡ್ತಾರೆ. ಅದನ್ನ ಟ್ರೈನಿಂಗ್ ಕೊಡೋದು ಬಂದು ನಾವು ಇಂಡಸ್ಟ್ರಿ ಜೊತೆ ಎಂ ಒ ಯು ಮಾಡ್ಕೊಂಡಿದ್ದೀವಿ, ಹಸ್ತಾಕ್ಷ ಲ್ಯಾಬ್ ಅನ್ನೋರ ಜೊತೆ ಎಂ ಒ ಯು ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಬಂದು, ಯಾರು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಇರ್ತಾರೆ ಅವರು ಬಂದು ಟ್ರೈನಿಂಗ್ ಕೊಡ್ತಾರೆ ಹುಡುಗರಿಗೆ. ಜೊತೆಗೆ ಅಕಾಡೆಮಿಕ್ ಪ್ರಾಜೆಕ್ಟ್ಸ್, ಯಾವುದೇ ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿ ಅವನ ಕೊನೆ ವರ್ಷದಲ್ಲಿ, ಅವನ ಫೈನಲ್ ಇಯರ್ನಲ್ಲಿ ಅಕಾಡೆಮಿಕ್ ಪ್ರಾಜೆಕ್ಟ್ಸ್ನ ಮಾಡಬೇಕಾಗುತ್ತೆ. ಆ ಅಕಾಡೆಮಿಕ್ ಪ್ರಾಜೆಕ್ಟ್ನ ಸೊ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಬಂದು ಟ್ರೈನಿಂಗ್ ಕೊಡೋದ್ರಿಂದ ಅವರ ಇಂಡಸ್ಟ್ರಿ ಟ್ರೆಂಡ್, ಈಗ ಲೇಟೆಸ್ಟ್ ಇಂಡಸ್ಟ್ರಿ ಟ್ರೆಂಡ್ ಅಲ್ಲಿ ಏನಿದೆ, ಅದಕ್ಕೆ ಬೇಕಾಗಿರುವಂಥ ಪ್ರಾಜೆಕ್ಟ್ಸ್ನ ಹುಡುಗರಿಗೆ ಕೊಡ್ತಾರೆ. ಅಂದ್ರೆ ಹಾಗೆ ಇಂಡಸ್ಟ್ರಿಗೆ ಬೇಕಾಗಿರುವಂಥ ಪ್ರಾಜೆಕ್ಟ್ಸ್ನ ಅವರು ಡೆವಲಪ್ ಮಾಡ್ತಾರೆ. ಈ ಪ್ರಾಜೆಕ್ಟ್ಸ್ ಡೆವಲಪ್ ಆದಮೇಲೆ ಪ್ರತಿಯೊಂದು ಫೇಸ್ನಲ್ಲಿ, phase one, phase two, phase three ಅಂತ ಏನು ನಾವು ತ್ರೀ ಲೆವೆಲ್ಸ್ ಆಫ್ ಟ್ರೈನಿಂಗ್ ಕೊಡ್ತೀವಿ. ಆ ತ್ರೀ ಲೆವೆಲ್ಸ್ ಆಫ್ ಟ್ರೈನಿಂಗ್ ಅಲ್ಲಿ ಕೊಟ್ಟಾಗ ಹುಡುಗರಿಗೆ ಅಲ್ಲೇ ಅಸೆಸ್ಮೆಂಟ್ ಮಾಡ್ತಾರೆ. ಆ ಅಸೆಸ್ಮೆಂಟ್ ಮಾಡಿ, ಸೊ ಇಂಡಸ್ಟ್ರಿ ಕಂಪ್ನಿಯವರು ಬಂದು, ಸೊ ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ಇರ್ತಾರೆ ಈ ಟ್ರೈನಿಂಗ್ ಆಗಿ, ಆ ಟ್ರೈನಿಂಗ್ ಆದ ವಿದ್ಯಾರ್ಥಿಗಳನ್ನ ಅವರು ಪ್ಲೇಸ್ಮೆಂಟ್ಗೆ ಆಯ್ಕೆ ಮಾಡ್ಕೋತಾರೆ.